ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್ ಅಂತ.
ನಮಸ್ತೆ ಸರ್.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಹೆಸರು ಓಕೆ ಸರ್, ನಮ್ಮ ಹೆಸರು ಅಶ್ವಥ್ ಅಂತ.
ಹ್ಞೂ, ಯಾವ ಊರು ನಿಮ್ಮದು?
ಧನ್ಮಟ್ನಹಳ್ಳಿ, ವೇಮಗಲ್ ಹೋಬಳಿ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ.
ನಿಮ್ಮದು ಎಷ್ಟು ಎಕರೆ ಇದು ನಾವು ಈಗ ಹೂವಿನ ಗಿಡ ಹಾಕಿದ್ದೀರಾ?
ಈಗ ಪ್ರೆಸೆಂಟ್ ಇರೋದು ಒಂದು ಮೂರು ಎಕರೆ ಇದೆ ಸರ್.
ಏ ಯಾವ್ದ್ಯಾವ್ದು ಹಾಕಿದ್ದೀರಾ?
ಐಶ್ವರ್ಯ ಟು ಒಂದು ಕ ಒಂದೂವರೆ ಎಕರೆ ಇದೆ.
ಹ್ಞೂ
ಮುಸ್ಕಿನ್ ವೈಟು ಒಂದು ಎಕರೆ ಇದೆ.
ಹ್ಞೂ
ಬಿ ವೈಟು ಅಂತ ಒಂದು ಎಕರೆ ಇದೆ.
ನೀವು ಎಷ್ಟು ವರ್ಷದಿಂದ ಹೂವು ಬೆಳೀತಾ ಇದ್ದೀರಾ?
ಹೂವು ಒಂದು ನಾಲ್ಕು ವರ್ಷದಿಂದ ಬೆಳೀತಾ ಇದೀವಿ ಸರ್ ನಾವು.
ಈಗೆಲ್ಲ ನೀವು ಮಲ್ಚಿಂಗ್ ಮಾಡ್ತಾ ಇದ್ರಿ, ಎಲ್ಲನ ಮಲ್ಚಿಂಗ್ ಮಾಡಿ ನಾರು ಮಾಡ್ತೀರಲ್ಲ, ಬೆಡ್ಡಿಗೆ ಏನೇನು ಗೊಬ್ಬರ ಹಾಕಿದ್ದೀರಾ?
ಬೆಡ್ಗೆ ನಮ್ಮ ಸ್ನೇಹಿತರು ಅವಿನಾಶ್ ಅಂತಿದ್ದಾರೆ, ಅವನು ಹೇಳ್ತಾನೆ, I C L ಕಂಪ್ನಿಯವರು.
ಹ್ಞೂ I C L ಕಂಪ್ನಿಯವರು. ಹ್ಞೂ
I C L ಕಂಪ್ನಿಯವರು ಕೆಲವು ಪ್ರಾಡಕ್ಟ್ ಹೇಳ್ತಾನೆ, ಅದನ್ನ ಬೆಡ್ಡಕ್ಕೂ ಕೊಡ್ತೀವಿ.
ಹ್ಞೂ
ಸೆಕೆಂಡ್ ಬೆಡ್ಡಲ್ಲಿ ಒಂದು ಸ್ವಲ್ಪ ಹೇಳ್ತಾನೆ, ಮತ್ತೆ ಬುಡಕ್ಕೆ ಹಾಕ್ಬಿಟ್ಟು ಕೆದ್ಕಿ ಕೊಟ್ಟು ನೀರು ಹಾಕ್ಬಿಟ್ಟು ಆಮೇಲೆ ಮತ್ತೆ ಅದರ ಸಸಿ ಉಣ್ತೀವಿ ಸರ್.
ಹ್ಞೂ ಹ್ಞೂ ಈಗ ಅದು ಹಾಕಿದ್ರಲ್ಲ, ಅದು ಏನು ಅಂತ ಗೊತ್ತಿದೆಯಾ? ಗೊಬ್ಬರ I C L ಕಂಪ್ನಿದೊಂದು ಬೆಡ್ಡಿಗೆ ಈಗೆಲ್ಲ ಇದಕ್ಕೆ ಬೆಡ್ಡಿಗೆ ಹಾಕಿದ್ರಲ್ಲ ಪೌಡ್ರು.
ಬೆಡ್ಗೆ ಹಾಕಿರೋದ ಪೌಡ್ರಾ
ಹ್ಞೂ ಪಾಲಿಸಲ್ ಹಾಂ ಪಾಲಿಸ್ ಹ್ಞೂ
ಪಾಲಿಸಲ್ಫೇಟ್ ಅಂತ ಹಾಕ್ತೀವಿ. ಎಕರೆಗೆ ಇಷ್ಟು ಮೂಟೆ ಹಾಕು ಅಂತಾನೆ, ಅದಕ್ಕಿಂತ ನಾವು ಒಂದು ಪಟ್ಟು ಜಾಸ್ತಿನೇ ಹಾಕ್ತೀವಿ.
ಹ್ಞೂ ಹ್ಞೂ ಎಲ್ಲ ಗಿಡ ಹಾಕಿದ್ಮೇಲೆ ನಾಟಿ ಮಾಡಿದ್ಮೇಲೆ ಚೆನ್ನಾಗಿ ಬಂದಿದೆ ಅದೆಲ್ಲ.
ತುಂಬ ಚೆನ್ನಾಗಿದೆ ರಿಸಲ್ಟ್ ಅದು, ಚೆನ್ನಾಗಿ ಬಂದಿದೆ ಅದು.
ಮತ್ತು ಡ್ರಿಪ್ಪಲ್ಲಿ ಯಾವ್ಯಾವ ಕೊಟ್ಟಿದ್ದೀರಾ I C L company ಗೊಬ್ಬರ ನೀವು?
I C L booster ಕೊಟ್ಟಿದ್ವಿ.
ಹ್ಞೂ
ನೋಡಿ ಇಲ್ಲಿದೆ ಅಕ್ವಾಮರಿನ್ ಅಂತ, ಇದು ಕೊಡ್ತೀವಿ.
ಇದು ಅಕ್ವಾಮರೇನು. ಹ್ಞೂ ಹ್ಞೂ
ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ಹೇಳ್ತಾರೆ, eight twenty four twenty four forty four forty four ಹೇಳ್ತಾರೆ ಅವರು.
eight twenty four twenty four. ಹ್ಞೂ ಹ್ಞೂ
ಇನ್ ಟೈಮ್ಗೆ ಯಾವ್ದು ಕೊಡಬೇಕು ಅಂದರೆ ಎಲ್ಲ I C ಎಲ್ದೇ, ಎಲ್ಲ I C ಎಲ್ದೇ ಕೊಡ್ತೀವಿ.
ಹ್ಞೂ
ಸ್ಪ್ರೈಕು ಕೆಲವೊಂದು ಅದನ್ನೇ ಮಾಡ್ತೀವಿ, ಬೂಸ್ಟ್ರು ಅಕ್ವಾಮರಿನ್
ಈಗ ಇದು ಅಕ್ವಾಮರೇನ್ ಅಂತ ಹೊಸ್ದಾಗಿ ಬಂದಿದೆಯಲ್ಲ, ಇದು ಅಕ್ವಾಮರೇನು ಬುಷ್ಟು ಸ್ಪ್ರೇ ಮಾಡಿರಿ.
ಒಳ್ಳೆ ರಿಸಲ್ಟ್ ಇದೆ.
ಈಗ ನಿಮ್ಗೆ ಯಾವ್ಯಾವ ಥರ ಕಳಿಸ್ತೀವಿ ಒಳ್ಳೆ ರಿಸಲ್ಟ್ ಅಂದ್ರಲ್ಲ, ಯಾವ್ಯಾವ ಥರ ನಿಮಗೆ?
ಎಲ್ಲ ಮೊಗ್ಗಲ್ಲಿ ಹೇಳ್ದ ಅದನ್ನು ಸ್ಪ್ರೇ ಮಾಡಿದ್ವಿ.
ಹ್ಞೂ
ಮೊಗ್ಗು ಸೈಜ್ ಬರೋದು, ಹೂವು ಹಿಡ್ಗೋದು ನೋಡ್ರಿ ಇಲ್ಲೇ ಇದೆ, ಒಳ್ಳೆ ಸೈಜ್ ಬರುತ್ತೆ, ಕಡ್ಡಿ ಸೈಜ್ ಬಂದದೆ.
ಹ್ಞೂ ಹ್ಞೂ ಹ್ಞೂ
ಗಿಡನೂ ಗ್ರೀನ್ನೆಸ್ ಎಲ್ಲನೂ ತುಂಬ ಚೆನ್ನಾಗಿದೆ
ಗ್ರೀನ್ನೆಸ್ ಈಗ ಒಟ್ಟು ಬಿಸಿಲು ಇದ್ರು ನಿಮಗೆ ಇನ್ನೂ ಚೆನ್ನಾಗಿ ಕಾಣ್ತಾ ಇದೆ ಗಿಡ.
ನೋಡ್ರಿ. ರಿಸಲ್ಟ್ ಇಲ್ಲೇ ಕಾಣ್ತದಲ್ಲ ನೋಡ್ರಿ.
ಹ್ಞೂ ಹ್ಞೂ ಈ ಟೆಂಪ್ರೇಚರ್ಗೆ.
ಮೆತ್ತು ಆಗಬೇಕಾಗಿತ್ತು ಈ ಟೆಂಪ್ರೇಚರ್ಗೆ, ಮೆತ್ತು ಇಲ್ಲ, ಗಟ್ಟಿನೇ ಇದೆ.
ಹ್ಞೂ ಹ್ಞೂ ಈಗ ಇದನ್ನು ಸ್ಪ್ರೇ ಮಾಡಿದ್ಮೇಲೆ ನಿಮ್ಗೆ ಒಳ್ಳೆ ಚೆನ್ನಾಗಿ ಅನಿಸಿದೆ ಅಕ್ವಾಮ ಅಕ್ವಾಮರನ್ನು.
ಒಳ್ಳೆ ಚೆನ್ನಾಗಿ ರಿಸಲ್ಟ್ ಬಂದಿದೆ.
ಈಗ ಇದನ್ನು ಇದನ್ನು ಸ್ಪ್ರೇ ಮಾಡಿದ್ಮೇಲೆ ಚೆನ್ನಾಗಿ ಅನಿಸಿದೆ ನಿಮಗೆ.
ಅಕ್ವಾಮರಿನ್ ನೋಡಿ ಇಲ್ಲಿದೆ. ಹ್ಞೂ ಸ್ಪ್ರೇ ಮಾಡಿದ್ವಿ, ಬೂಸ್ಟ್ರು ಮಿಕ್ಸ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ಸ್ಟಾರ್ಟ್ರ್ ಹೇಳ್ತಾರೆ,
ಹ್ಞೂ ಫಸ್ಟೇ ಸ್ಟಾರ್ಟರ್ ಮಾಡಿದ್ದೀರಾ?
ಸ್ಟಾರ್ಟ್ರ್ ಮಾಡಿದ್ದೀವಿ.
ಹ್ಞೂ
ಸ್ಟಾರ್ಟ್ರ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಇದು ಅಕ್ವಾಮರಿನೂ ಬೂಸ್ಟ್ರ್ ಮಾಡೋ ಅಂದ, ಬೂಸ್ಟ್ರ್ ಮಾಡಿದ್ದೀವಿ.
ಹ್ಞೂ ಬಟ್ ನಿಮಗೆ ಮಾಡಿದ್ಮೇಲೆ ಚೆನ್ನಾಗಿ ಹೂವನ್ನು ಚೆನ್ನಾಗಿ ಶೈನಿಂಗ್ ಬಂದಿದೆ, ಮೃದುನೂ ಆಗ್ತಾ ಇಲ್ಲ ಇದು.
ಶೈನಿಂಗು ಇದೆ, ಮೃದುನು ಮೆತ್ತು ಇಲ್ಲ, ಗಡ್ಸಿದೆ, ಬಾಳ್ಕೆನೂ ಕ್ವಾಲಿಟಿ ಚೆನ್ನಾಗಿದೆ.
ಹ್ಞೂ ಚೆನ್ನಾಗಿ ಗಟ್ಟಿ ಅಂದರೆ ಬಾಳಿಕೆನೂ ಚೆನ್ನಾಗಿ ಬರುತ್ತೆ ಹೂವು ಕಿತ್ತೋದ್ರೆ ಚೆನ್ನಾಗಿ. ಹ್ಞೂ ನಿಮ್ಮ ಎಲ್ಲ ಮಾಹಿತಿಗೂ ಧನ್ಯವಾದಗಳು ಅಶ್ವಥ್ ಅವರೇ.
Okay sir.